ಎಲ್ಲರಿಗೂ ನಮಸ್ಕಾರ. ಈ ಜಗದಲ್ಲಿ ಯಾರಳಿದರು ಯಾರುಳಿದರು, ಯಾರು ಯಾರಿಗಾಗಿಯೂ ಕಾಯಲಾರರು ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಈ ಜಗದಲ್ಲಿ ಯಾರೇ ಅಳಿದಾರು, ಯಾರೇ ಉಳಿದಾರು, ಯಾರು ಯಾರಿಗಾಗಿಯೂ ಕಾಯಲಾರರು. ಈ ಜಗದಲ್ಲಿ ಯಾರು ಯಾರಿಗಾಗಿಯೂ ಕಾಯಲಾರರು. ಯಾರು ಯಾರ ಕಣ್ಣೀರ ಒರೆಸಲು ಬರಲಾರರು. ಯಾರು ಯಾರ ಕಣ್ಣೀರ ಒರೆಸಲು ಬರಲಾರರು. ಯಾರು ಯಾರ ಕಷ್ಟಕ್ಕೂ ನೆರವಾಗಲು ಬರಲಾರರೋ. <laughs> ಈ ಜಗದಲ್ಲಿ ಯಾರು ಯಾರ ಕಷ್ಟಕ್ಕೂ ನೆರವಾಗಲು ಬರಲಾರರು. ಈ ಜಗದಲ್ಲಿ ಯಾರ ಕಷ್ಟಕ್ಕೂ ಯಾರೂ ನೆರವಾಗಲು ಬರಲಾರರು. ಈ ಜಗವು ಯಾರಿಗಾಗಿಯೂ ತನ್ನ ಕಾಯಕ ನಿಲ್ಲಿಸದೋ. ಈ ಜಗವು ಯಾರಿಗಾಗಿಯೂ ತನ್ನ ಕಾಯಕ ನಿಲ್ಲಿಸದೋ. ಇದೇ ಈ ಜಗದ ನಿಯಮವೋ, ಇದು ಎಂದಿಗೂ ಬದಲಾಗದೋ, ಇದು ಎಂದಿಗೂ ಬದಲಾಗದೋ. ಈ ಬದಲಾದ ದಿನವೇ ಈ ಜಗವು ಉಳಿಯಾದೋ. ಬದಲಾದ ಈ ದಿನವೇ ಈ ಜಗವು ಉಳಿಯಾದೋ. ಈ ಜಗದಲ್ಲಿ ಯಾರೇ ಅಳಿದಾರು, ಯಾರೇ ಉಳಿದಾರು, ಯಾರು ಯಾರಿಗಾಗಿಯೂ ಕಾಯಲಾರರು. ಯಾರು ಯಾರಿಗಾಗಿಯೂ ಕಾಯಲಾರರು. ಈ ಜಗದಲ್ಲಿ ಯಾರ ಕೇಳಿ ಯಾರಿಲ್ಲಿ ಹುಟ್ಟಿಲ್ಲವೋ. ಈ ಜಗದಲ್ಲಿ ಯಾರ ಕೇಳ್ಯಾರಿಲ್ಲಿ ಸಾಯಲ್ಲವೋ. ಈ ಜಗದಲ್ಲಿ ಯಾರ ಕೇಳ್ಯಾರು ಇಲ್ಲುಟ್ಟಿಲ್ಲವೋ.
ಈ ಜಗದಲ್ಲಿ ಯಾರ ಕೇಳ್ಯಾರಿಲ್ಲಿ ಸಾಯಲ್ಲವೋ? ಈ ಜಗದಲ್ಲಿ ಯಾರ ಕೇಳ್ಯಾರು ತಮ್ಮ ಬದುಕಿಲ್ಲಿ ನಡೆಸಲ್ಲವೋ? ಈ ಜಗದಲ್ಲಿ ಯಾರ ಕೇಳ್ಯಾರು ತಮ್ಮ ಬದುಕಿಲ್ಲಿ ನಡೆಸಲ್ಲವೋ? ಈ ಜಗದಲ್ಲಿ ಯಾರಿಗಾಗಿಯೂ ಯಾರೂ ಇಲ್ಲಿ ಕಾಯರೋ? ಈ ಜಗದಲ್ಲಿ ಯಾರಿಗಾಗಿಯೂ ಇಲ್ಲಿ ಯಾರೂ ಕಾಯರೋ? ಈ ಜಗದಲ್ಲಿ ತನ್ನವರ ಮಾತಿಗಿಂತ ಅನ್ಯರ ಮಾತಿಗೆ ಬೆಲೆಯ ಕೊಡುವಾರೋ? ಈ ಜಗದಲ್ಲಿ ತನ್ನವರ ಮಾತಿಗಿಂತ ಅನ್ಯರ ಮಾತಿಗೆ ಬೆಲೆಯ ಕೊಡುವಾರೋ? ತನ್ನವರ ದೂರ ಇಡುವಾರೋ? ತನ್ನವರ ದೂರ ಇಡುವಾರೋ? ಅನ್ಯರನು ಆಶ್ರಯಿಸುವಾರೋ? ಅನ್ಯರನು ಆಶ್ರಯಿಸುವಾರೋ? ಈ ಜಗದಲ್ಲಿ ಅನ್ಯರನು ಆಶ್ರಯಿಸುವಾರೋ? ಈ ಜಗದಲ್ಲಿ ತನ್ನವರ ಮಾತು ಕಹಿಯಾಗಿಹುದೋ, ಅನ್ಯರ ಮಾತು ಸಿಹಿಯಾಗಿಹುದೋ? ಈ ಜಗದಲ್ಲಿ ತನ್ನವರ ಮಾತು ಕಹಿಯಾಗಿಹುದೋ, ಅನ್ಯರ ಮಾತು ಸಿಹಿಯಾಗಿಹುದೋ? ತನ್ನವರ ಬದುಕು ಕೀಳುವರೋ, ಅನ್ಯರಿಗೆ ಧಾರೆ ಎರೆಯುವರೋ? ತನ್ನವರ ಬದುಕು ಕಿತ್ತು ಅನ್ಯರಿಗೆ ಧಾರೆ ಎರೆಯುವರೋ? ಈ ಜಗವೇ ಒಂದು ಮಾಯಾ ಬಜಾರವೋ? ಈ ಮಾಯಾ ಬಜಾರದೊಳು ಬುಡುಬುಡಿಕೆ ಆಟ ಆಡುವುದೇ ಈ ಜನರ ಆಟವೋ? ಈ ಮಾಯಾ ಬಜಾರದೊಳು ಆಡುವುದೇ ಬುಡುಬುಡಿಕೆ ಆಟವು. ಈ ಬುಡುಬುಡಿಕೆ ಆಟ ಆಡಲು ಬಂದಿರುವುದೇ ಈ ಜಗಕ್ಕೆ ಈ ಜನಗಳು. ಈ ಬುಡುಬುಡಿಕೆ ಆಟ ಆಡಲು ಬಂದಿರುವುದೇ ಈ ಜಗಕ್ಕೆ ಈ ಜನಗಳು. ಇವರೊಂದಿಗೆ ಇವರೆಂದಿಗೂ ತಿದ್ದಲಾಗದೋ, ಈ ಜನರನೆಂದಿಗೂ ತಿದ್ದಲಾಗದೋ?
ತಿದ್ದಲೋದರೆ ತಿದ್ದಲೋದವರ ಎತ್ತಿ ಎದೆಗೆ ಒದೆಯುವರೋ. ತಿದ್ದಲೋದರೆ ತಿದ್ದಲೋದವರ ಎತ್ತಿ ಎದೆಗೆ ಒದೆಯುವರೋ. ತಿದ್ದಲೋದರೆ ತಿದ್ದಲೋದವರ ಎತ್ತೆದೆಗೆ ಒದೆಯುವರೋ.